ಬಸ್ ನಿಲ್ದಾಣದಲ್ಲಿ ಕಳ್ಳರ ಹಾವಳಿ ತಡೆಗಟ್ಟಲು ಕರವೇ ಸ್ವಾಭಿಮಾನಿ ಬಣದಿಂದ ಒತ್ತಾಯ. ಲಕ್ಷ್ಮೇಶ್ವರ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಕಳ್ಳರ ಹಾವಳಿ ಹೆಚ್ಚಾಗಿದ್ದು, ಮಹಿಳೆಯರು ತಮ್ಮ ಮೈ ಮೇಲೆ ಇರುವ ಬಂಗಾರದ ಆಭರಣಗಳನ್ನ ಕಳೆದುಕೊಂಡು ಕಣ್ಣೀರು ಹಾಕುತ್ತಿದ್ದು, ಸಾರಿಗೆ ಘಟಕದ ಅಧಿಕಾರಿಗಳು ಬಸ್ ನಿಲ್ದಾಣದಲ್ಲಿ ಮತ್ತು ಬಸ್ಸಿನಲ್ಲಿಯೂ ಸಹ ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಮತ್ತು ಪೊಲೀಸ್ ಇಲಾಖೆಯವರು ಸಹ ಕಳ್ಳರ ಬಗ್ಗೆ ಹೆಚ್ಚಿನ ನಿಗಾ ವಹಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಲಕ್ಷ್ಮೇಶ್ವರ ತಾಲೂಕು ಘಟಕದ ಅಧ್ಯಕ್ಷರಾದ ರವಿ ಲಿಂಗಶೆಟ್ಟಿ, ಉಪಾಧ್ಯಕ್ಷರಾದ ಯಲ್ಲಪ್ಪ ಬಾಕಳೆ ಅವರು ಒತ್ತಾಯಿಸಿದ್ದಾರೆ. Veeranna Hadapad, N K S T V four news, Lakshmeshwar.
Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ತಾಲೂಕು ಅಧ್ಯಕ್ಷರಾಗಿ ರವಿ ಲಿಂಗಶೆಟ್ಟಿ ಮಾತಾಡ್ತಾ ಇರೋದು. ನಮ್ಮ ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ತೊಂಬತ್ತೆರಡು ಹಳ್ಳಿಗಳು ಬರ್ತವು. ಇಲ್ಲಿ ಆ, ಜನಸಂಖ್ಯೆ ಬಹಳ ದಟ್ಟಣೆ ಇರೋದ್ರಿಂದ ಬಸ್ ಹತ್ತುವಾಗ ಸರಗಳ್ಳತನ ಮತ್ತು ಆ, ಮೊಬೈಲ್ ಕಳ್ಳತನ, ದುಡ್ಡು ಹಣ ದೋಚತಕ್ಕಂಥದ್ದು ಪ್ರಕರಣಗಳು ಜಾಸ್ತಿ ಆಗ್ಯಾವು. ದಯವಿಟ್ಟು ಕೆ ಎಸ್ ಆರ್ ಟಿ ಸಿಯವರು ಸಿ ಸಿ ಕ್ಯಾಮ್ರಾ ಅಳವಡಿಸಬೇಕು ಮತ್ತು ಪೊಲೀಸ್ ಇಲಾಖೆಯವರು ಅಲ್ಲಿ ಹೆಚ್ಚಿನ ನಿಗಾ ಇಡಬೇಕಂತೇಳಿ ಅವರಲ್ಲಿ ನಾವು ಒಂದು ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸ್ವಾಭಿಮಾನಿ ಬಳಗ ಬಣ ನನಗೆ ಉಪಾಧ್ಯಕ್ಷ ಆಗಿ ಮಾಡಿದ್ದಾರೆ. ತಮಗೆಲ್ಲೂ ನಮಸ್ಕಾರಗಳು ಸರ್. ಬಸ್ ಸ್ಟ್ಯಾಂಡ್ ಗದ್ದಲ ಭಾಳ ಆಗೈತಿ, ಇಲ್ಲಿ ಗದ್ದಲ ಭಾಳ ಐತಿ. ಬಸ್ ಕಡಿಮೆ ಅದಾವು, ಟೈಮ್ ಟೈಮ್ ಬಸ್ ಇಲ್ಲ. ಬಸ್ನಾಗ ಕಳುವು ಮಾಡಿ ಭಾಳ ಹೋದವು, ಮೊಬೈಲ್ ಆಗ್ಯವು, ಬಂಗಾರ ಆಗ್ಯವು. ಮೊನ್ನೆ ಎರಡು ತೊಲಿ ಬಂಗಾರ ಹೋದವು. ಜವಾಬ್ದಾರಿ ಅದಕ್ಕೆ ಸರ್. ಗೋವಾಲಿಂದ ನಾಲ್ಕು ಗಾಡಿ ದಿವಸ ಎರಡು ಬೆಳಿಗ್ಗೆ ನಾಲ್ಕು ಗಾಡಿ ಬರ್ತಾವೆ. ಅಲ್ಲಿ ಕಳುವು ಭಾಳ ಬಂದೈತಿ. ಇಲ್ಲೇ ಸ್ವಲ್ಪ ಸಿ ಸಿ ಕ್ಯಾಮ್ರಾ ಹಾಕ್ಬೇಕು ರೀ ಎಲ್ಲ ಕಡೆ ಕ್ಯಾಮ್ರಾ. ಆಮೇಲೆ ಪೊಲೀಸ್ ಅವರು ಸ್ವಲ್ಪ ಹೆಚ್ಚಿನ ನಿಗಾ ಇರಬೇಕು.